ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 168. ದಿಶಾಳ ಕೈ ಟೇಬಲ್ಗೆ ತಾಗಿ ಮೂಳೆಗೆ ಸ್ವಲ್ಪ ಏಟು ಬಿದ್ದು ಜೋರಾಗಿ ಪೆಟ್ಟಾಯಿತು. ಅಮ್ಮ ಅಂತ ಜೋರಾಗಿ ಕಿರುಚ್ಕೊಂಡ್ಲು. Hey you bloody idiot, who are you? ಯಾರು ನೀನು? ಈ ರೀತಿ ಗೂಳಿ ಹಾಗೆ ಆಫೀಸಿಗೆ ನುಗ್ಗಿ ಈ ರೀತಿ ಮ್ಯಾನರ್ಸ್ ಇಲ್ಲದೆ ಬಿಹೇವ್ ಮಾಡ್ತಾ ಇದೆಯಲ್ಲ, ನಿಂಗೆ ಸ್ವಲ್ಪ ಕೂಡ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ಅಂತ ಮತ್ತೊಮ್ಮೆ ಬೈಯೋಕೆ ಶುರು ಮಾಡಿದ್ಲು ದಿಶಾ. ಅವಳ ದುರಹಂಕಾರ ಇನ್ನೂ ಕಡಿಮೆ ಆಗಿರಲಿಲ್ಲ. ಅವಳನ್ನೇ ನೋಡುತ್ತಾ ವ್ಯಂಗ್ಯವಾಗಿ ನಗ್ತಾ ಇದ್ದ ಸೌರಭ್ ತನ್ನ ಪಾಕೆಟ್ನಿಂದ ಮೊಬೈಲ್ ತೆಗೆದು ಕಾಲ್ ಮಾಡಿ, ಮಗ ಎಲ್ಲಿದೀಯಾ? ನಾನು ನಿನ್ನ ಫ್ಲೋರಲ್ಲಿರೋ ಯಾವುದೋ ಒಂದು ಹುಡುಗಿ ಕ್ಯಾಬಿನ್ ಕಣೋ ಇದು, ಅದು ಯಾವುದು ಅಂದರೆ ಅಂತ ಹೇಳಿ ಅವಳನ್ನೊಮ್ಮೆ ನೋಡಿ ಕಾವ್ಯ ಹತ್ರ ತಿರುಗಿ ಇವಳ ಹೆಸರೇನು ಕೇಳ್ದ. ದಿಶಾ ಮೇಡಮ್ ಅಂತ ಹೇಳಿದ್ಲು ಕಾವ್ಯ. ಈ ಮುಸುಡಿಗೆ ಮೇಡಮ್ ಬೇರೆ ಕೇಡು ಅಂತ ಹೇಳ್ದನು, ಇದ್ಯಾರೋ ದಿಶಾ ಅಂತೆ ಕಣೋ, ಅವಳ ಕ್ಯಾಬಿನ್ನಲ್ಲಿದ್ದೀನಿ, ಸ್ವಲ್ಪ ಬರ್ತೀಯಾ ಅಂತ ಹೇಳ್ದ ಸೌರಭ್. ಸೌರಭ್ ಆಡ್ತಾ ಇದ್ದ ಮಾತಿಗೆ ಇವನು ಯಾರ ಹತ್ರ ಮಾತಾಡ್ತಾ ಇದ್ದಾನೆ ಅಂತ ಗೊತ್ತಾಗ್ಲಿಲ್ಲ ದಿಶಾಗೆ. ಯಾವುದೋ ಈ ಕಂಪ್ನಿಲಿ ಮ್ಯಾನೇಜರ್ ಕೆಲಸ ಮಾಡ್ತಾ ಇರೋನಿಗಿರಬೇಕು ಅಂತ ಅಂದ್ಕೊಂಡೋಳೆ ಹೊರತು ದುಷ್ಯಂತ್ನ ಪ್ರಾಣ ಗೆಳೆಯ ಇರ್ಬೋದು ಅಂತ ಊಹಿಸೋಕ್ಕೆ ಆಗಲಿಲ್ಲ ಅವಳಿಂದ. ದುಷ್ಯಂತ್ ಬರೋ ಅಷ್ಟರಲ್ಲಿ ತನ್ನ ಹೆಂಡತಿಗೆ ಕ್ಲಾಸ್ ತಗೋಬೇಕು ಅಂತ ಅಂದ್ಕೊಂಡ ಸೌರಭ್ ಅವಳ ಕಡೆ ತಿರುಗಿ, ನೀನು ಇದಕ್ಕೇನಾ ಆಫೀಸಿಂದ ಮನೆಗೆ ಬಂದಾಗ ಮಂಕಾಗಿ ಇರ್ತಾ ಇದ್ದಿದ್ದು? ಇಂತಹ ಫೂಲಂದೇವಿ ಕೈಲಿ ನೀನು ಸಿಕ್ಕಾಕೊಂಡ್ರೆ ಇನ್ನೇನಾಗತ್ತೆ ಹೇಳು? ಇದೇ ಕಾರಣಕ್ಕೆ ನಾನು ಆಫೀಸಿಗೆ ಹೋಗೋದು ಬೇಡ ಅಂತ ಹೇಳಿದ್ದು. ಎಂತೆಂಥ ಕೆಟ್ಟ ಹುಳಗಳೆಲ್ಲ ದೊಡ್ಡ ದೊಡ್ಡ ಪೋಸ್ಟಿಗೆ ಬಂದು ಇಲ್ಲದೆ ಇರೋ ದೌಲತ್ತುಗಳನ್ನು ತೋರಿಸ್ತಾರೆ ನೋಡು. ಅವನ ಮಾತುಗಳನ್ನು ಕೇಳ್ತಾ ಇದ್ದ ದಿಶಾಗೆ ಮೈ ಉರಿತಾ ಇತ್ತು. ಹಲೋ ಮಿಸ್ಟರ್, ಏನು ಈ ರೀತಿ ಎಲ್ಲ ಮಾತಾಡ್ತಾ ಇದೆಯಾ? ಮೈಂಡ್ your tongue ಅಂತ ಬೈದ್ಲು. ನಿನ್ನಂತೊಳಗೆ ಹಾಗೆ ಮಾತಾಡೋದು ನಾನು. ಒಬ್ಬ ಎಂಪ್ಲಾಯ್ ಮೇಲೆ ಕಾರಣ ಇಲ್ಲದೆ ರೇಗಾಡ್ತಾ ಇರೋ ನಿನ್ನಂಥವಳಿಗೆ ಎಂತಹದ್ದೇ ಮರ್ಯಾದೆ ಅಂತ ಮತ್ತೆ ಬೈಯೋಕೆ ಶುರು ಮಾಡ್ದ ಸೌರಭ್. ಎಷ್ಟೇ ಆಗಲಿ ಕಾಲೇಜ್ ಲೆಕ್ಚರ್ ಅಲ್ವಾ, ಕೇಳಬೇಕಾ ಬೈಯೋದನ್ನು? ಅಷ್ಟರಲ್ಲಿ ದಿಶಾಳ ಕ್ಯಾಬಿನ್ ಒಳಗಡೆ ಬಂದವರನ್ನ ನೋಡಿ ಶಾಕ್ ಆಗಿತ್ತು ದಿಶಾಗೂ. ಮಗ, ಏನೋ ಸರ್ಪ್ರೈಸಾಗಿ ಬಂದಿದ್ಯಾ ನೀನು ನಮ್ಮ ಆಫೀಸ್ಗೆ, ಅದು ಇಷ್ಟು ದಿನಗಳಾದ ಮೇಲೆ ಅಂತ ಹೇಳಿದ ದುಷ್ಯಂತ್ ಸೌರಭ್ನನ್ನು ಅಪ್ಕೊಂಡ. ಅವನಿಗೂ ಲಘು ಅಪ್ಪುಗೆಯನ್ನು ಕೊಟ್ಟ ಸೌರಭ್ ಅವನನ್ನು ದೂರ ಸರಿಸಿ, ದುಷ್ಯಂತ್ ಯಾರಿವಳು ಅಂತ ಕೇಳ್ದ. ಇವಳು ದಿಶಾ ಅಂತ ಮಗ, ಅಬ್ರಾಡಲ್ಲಿ ನಾನು MBA ಓದ್ತಾ ಇರೋವಾಗ ನನ್ನ ಕ್ಲಾಸ್ಮೇಟ್ ಆಗಿ ಇದ್ದೋಳು ಅಂತ ಪರಿಚಯ ಮಾಡಿಕೊಟ್ಟ. ಓಹ್ ಹೌದಾ ಅಂತ ನೆಗ್ಲಿಜೆನ್ಸಿಯಾಗೆ ಹೇಳ್ದ ಸೌರಭ್. ಹಾಗೆ ನಿಂಗೆ ಇನ್ನೊಂದು ವಿಷಯದ ಬಗ್ಗೆ ಗೊತ್ತಿಲ್ಲ ಮಗ, ಇವಳು ಕಾರಣ ಇಲ್ಲದೆ ಎಂಪ್ಲಾಯ್ಗಳ ಮೇಲೆ ಸುಮ್ಮನೆ ಕಿಡಿಕಾರ್ತಾ ಇದ್ದಾಳೆ ನೋಡು. ಅದು ನನ್ನ ಹೆಂಡತಿಯಾದರೂ ಸರಿ ಅಥವಾ ಬೇರೆ ಎಂಪ್ಲಾಯ್ ಆದರೂ ಸರಿ ಅಂತ ಹೇಳಿದಾಗ, ಏನಾಯಿತು ಕಾವ್ಯ ಅಂತ ವಿಷಯವನ್ನು ಕೇಳಿದ ಸೌರಭ್ಗೆ ನಡೆದ ವಿಷಯವನ್ನೆಲ್ಲ ಹೇಳಿದ್ಲು ಕಾವ್ಯ.
ತಕ್ಷಣವೇ ಕಾವ್ಯಾಳ ಮುಂದೆ ಬಂದು ನಿಂತ್ಲು ಧೃತಿ. ಅವಳಿಗೆ ಕಾವ್ಯಾಳನ್ನ ದುಷ್ಯಂತ್ ಆಫೀಸಲ್ಲಿ ನೋಡಿ ಶಾಕ್ ಆಗಿತ್ತು. ಅವಳ ಮುಂದೆ ನಿಂತಿದ್ದ ಧೃತಿ, ಕಾವ್ಯ, ನೀನು ಯಾವಾಗಿಂದ ಈ ಆಫೀಸಲ್ಲಿ ಕೆಲ್ಸಕ್ಕೆ ಸೇರಿದೆ? ನನಗೂ ಕೂಡ ಒಂದು ವಿಷಯ ತಿಳಿಸದಷ್ಟು ದೂರದೊಳಗಿದ್ದೀನ ನಾನು? ಕೇಳಿದ್ಲು ಧೃತಿ. ನಾನು ಹೇಳ್ದೆ ಧೃತಿ, ಆದರೆ ಇವಳು ಇನ್ಫ್ಲೂಯೆನ್ಸ್ ಇಲ್ಲದೆ ನನ್ನ ಸ್ವಂತ ಪರಿಶ್ರಮದಿಂದ ನಾನು ಕೆಲಸವನ್ನು ಗಿಟ್ಟಿಸ್ಕೋಬೇಕು ಅಂತ ಈ ಕಂಪ್ನಿಗೆ ಬಂದಿದ್ದಾಳೆ. ಬಂದಿದ್ದು ಅಲ್ಲದೆ ನಿಮ್ಮ ಹತ್ರ ಕೂಡ ಬಂದು ಇನ್ನೂ ಮಾತಾಡಿಲ್ಲ ನೋಡು. ನಿಮ್ಮ ಕಂಪ್ನಿಲಿ ಸೇರಿದ್ದೀನಿ ಅಂತ ಒಂದು ಮಾತು ಹೇಳಲಿಲ್ಲ ನೋಡಿ ಇವಳು. ನನಗೂ ಹೇಳೋಕೆ ಬಿಟ್ಟಿಲ್ಲ. ಅದು ಅಲ್ಲದೆ ಇವಳು ಕಂಪನಿಗೆ ಸೇರಿದ ದಿನಗಳಿಂದ ಮನೆಗೆ ಸಂಜೆ ಬಂದಾಗೆಲ್ಲ ಮಂಕಾಗೆ ಇರ್ತಿದ್ಲು. ನಾನು ಕೂಡ ಮೊದಲನೇ ಬಾರಿ ಕೆಲಸಕ್ಕೆ ಬರ್ತಾ ಇರೋದ್ರಿಂದ ಈ ರೀತಿ ಇದ್ದಾಳೆ, ಸ್ವಲ್ಪ ಕೆಲಸ ಹೆಚ್ಚಿರಬಹುದು ಅಂತ ಯೋಚನೆ ಮಾಡಿದ್ದೆ. ಅದಾದ ನಂತರ ನನಗೆ ತಿಳಿದಿದ್ದು ಏನು ಅಂದರೆ, ಇವಳು ಮೊದಲು NGOದಲ್ಲಿ ಕೆಲಸ ಮಾಡ್ತಾ ಇದ್ಲು ಅಲ್ವಾ? ಆದರೆ ಹಗಲು ರಾತ್ರಿ ಅಂತ ಅನ್ನದೇ ಕಷ್ಟಪಟ್ಟು ದುಡಿತಾ ಇದ್ದ ಹುಡುಗಿಗೆ ಆಯಾಸವೇ ಅಂತ ನನಗೂ ಒಂದ್ಸರ್ತಿ ಅನ್ನಿಸ್ತು. ಅದೇ ಕಾರಣಕ್ಕೆ ಇವತ್ತು ನಾನು ಹೇಳ್ದೆ ಕೇಳದೆ ಆಫೀಸಿಗೆ ಬಂದಾಗಲೇ ತಿಳಿದಿದ್ದು ಈ ಫೂಲನ್ ದೇವಿ ನನ್ನ ಹೆಂಡತಿಗೆ ಕೈ ಮಾಡೋಕೆ ಬಂದಿದ್ಲು ಅಂತ. ನಿಮ್ಮ ಕಂಪನಿಯಲ್ಲಿ ಎಂಪ್ಲಾಯಿಗಳ ಮೇಲೆ ಹೊಡೆಯೋ ಅಧಿಕಾರ ಯಾವಾಗಿಂದ ಕೊಟ್ರಿ? ಕೇಳ್ದ ಸೌರಭ್. ಅವನ ಮಾತಲ್ಲಿ ಅಷ್ಟೇ ತೀಕ್ಷ್ಣತೆ ಇತ್ತು. ಅವನಿಗೆ ತನ್ನ ಹೆಂಡತಿ ಮೇಲೆ ಅಷ್ಟು ಪ್ರೀತಿ ಇತ್ತು. ಹಾಗಾಗಿ ಯಾರೇ ಆದರೂ ಅವರಿಗೆ ಪ್ರಶ್ನೆಯನ್ನು ಮಾಡದೆ ಬಿಡೋನಲ್ಲ ಅವನು. ದಿಶಾಳ ಮುಂದೆ ಬಂದ ದುಷ್ಯಂತ್ ಅವಳನ್ನು ನೋಡಿ, ಏನಿದೆಲ್ಲ ದಿಶಾ, ನೀನು ನನ್ನ ಕಂಪ್ನಿಲಿ ಕೆಲಸಕ್ಕೆ ಸೇರಿದೀಯಾ ಅಂತ ಅಂದ ಮಾತ್ರಕ್ಕೆ ನಾನು ನಿನ್ನ ಫ್ರೆಂಡ್ ಅಂತ ಈ ರೀತಿ ಎಲ್ಲ ಸಲುಗೆ ತಗೊಂಡು ಎಂಪ್ಲಾಯಿಗಳ ಮೇಲೆ ದರ್ಪ ತೋರಿಸೋದು ಎಷ್ಟು ಸರಿ? ನಾನೇ ನಿನ್ನ ರೀತಿ ಒಂದು ದಿನವೂ ನನ್ನ ಆಫೀಸಲ್ಲಿ ನಡ್ಕೊಂಡಿಲ್ಲ ಅಂತ ಅಂದಮೇಲೆ ನಿನಗೆ ಈ ರೀತಿ ಅಧಿಕಾರವನ್ನು ಇಲ್ಲಿ ಯಾರು ಕೊಟ್ಟಿದ್ದು ಅಂತ ಜೋರಾಗಿ ಕೇಳ್ದ. ಅವನ ಮಾತಿಗೆ ಅವಳ ಮೌನವೇ ಉತ್ತರ ಆಗಿತ್ತು. ಯಾಕಂದರೆ ಈಗ ನಾನು ವಾದ ಮಾಡಿದ್ರೆ ನನ್ನನ್ನು ಕಂಪ್ನಿಯಿಂದ ಆಚೆ ಹಾಕಿದ್ರೆ ನಾನು ಬಂದ ಕೆಲಸ ಆಗೋದಿಲ್ಲ ಅಂತ. ದಿಶಾಳ ಮುಂದೆ ಚಿಟಿಗೆ ಹೊಡೆದ ದುಷ್ಯಂತ್, ನನ್ನ ಮತ್ತು ನನ್ನ ಗೆಳೆಯ ಸೌರಭ್ನ ನಡುವೆ ನನ್ನ ಹೆಂಡತಿ ಬಂದ್ರೇನೆ ಬಿಟ್ಟಿಲ್ಲ ನಾನು. ಅಂಥದ್ರಲ್ಲಿ ನೀನು ಯಾವ ಲೆಕ್ಕ ನನಗೆ? ಇನ್ಮುಂದೆ ಕಂಪ್ನಿಲಿ ಯಾರ ಜೊತೆ ಆದರೂ ದರ್ಪದಿಂದ ಮಾತಾಡಿದ ವಿಷಯ ನನ್ನ ಕಿವಿಗೆ ಮುಟ್ಟಿತು ಅಂದರೆ ನೀನು ಅದೇ ಕ್ಷಣಕ್ಕೆ ಈ ಕಂಪ್ನಿ ಸೆಕ್ಯೂರಿಟಿಯವರು ನಿನ್ನನ್ನು ಮರ್ಯಾದೆಯಿಂದ ಆಚೆ ಕಳಿಸ್ತಾರೆ ಅಂತ ಹೇಳ್ದ. ದಿಶಾಳಿಗೆ ಅವಮಾನ ಆದಂತೆ ಆಯಿತು. ವ್ಯಂಗ್ಯವಾಗಿ ಅವಳ ಕಡೆ ನೋಡಿದ ಧೃತಿ ನಕ್ಕಳು. ಇಷ್ಟೇ ನಿನ್ನ ಬೆಲೆ ಅಂತ ಹೇಳ್ದಂತೆ ಭಾಸವಾಯಿತು ದಿಶಾಳಿಗೆ. ಅವಳ ಮುಂದೆ ಬಂದು ನಿಂತ ಧೃತಿ, ಕೇಳಿಸ್ತು ಅಲ್ವಾ ದಿಶಾ ಅವರೇ, ಇನ್ಮುಂದೆ ನಿಮ್ಮ ಲಿಮಿಟ್ನಲ್ಲಿ ನೀವಿದ್ರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಈ ಕಂಪ್ನಿನ ನೀವು ತೊರೆಬೇಕಾಗುತ್ತೆ ಅಂತ ಹೇಳಿದ್ಲು.
ಮತ್ತೆ ಏನನ್ನೋ ನೆನಪಿಸಿಕೊಂಡ ದುಷ್ಯಂತ್, ಲುಕ್ ದಿಶಾ, ಈ ಕಂಪ್ನಿಲಿ ನಾನು ಮತ್ತು ನನ್ನಪ್ಪ ಇಬ್ಬರು ಒಂದೇ ತರಹದ ಡಿಸಿಷನ್ ತಗೊಳ್ಳೋದು. ಹಾಗಾಗಿ ಇಬ್ಬರಲ್ಲಿ ಯಾರೇ ಒಬ್ಬರು ಒಂದು ಡಿಸಿಷನ್ ಮಾಡಿದ್ರೂ ಅದನ್ನು ಮತ್ತೊಬ್ಬರು ಪ್ರಶ್ನಿಸೋ ಧೈರ್ಯ ಮಾಡೋದಿಲ್ಲ. ಹಾಗಾಗಿ ನೀನು ನನ್ನಪ್ಪ ಅಪಾಯಿಂಟ್ ಮಾಡಿಕೊಂಡಿದ್ರೆ ತೆಗೆದು ಹಾಕೋದಕ್ಕೆ ನನಗೆ ಅವರ ಪರ್ಮಿಷನ್ ಬೇಕಾಗೋದಿಲ್ಲ. ಹಾಗೆ ಇನ್ಮುಂದೆ ಕೂಡ ನನ್ನ ಹೆಂಡತಿ ಅಂದರೆ ಮಿಸ್ಸಸ್ ದುಷ್ಯಂತ್ ರಾಜವಂಶಿ ಕೂಡ ಈ ಆಫೀಸಲ್ಲಿ ಒಬ್ಬರು. ಅವರು ಕೂಡ ಯಾವುದೇ ಡಿಸಿಷನ್ನನ್ನು ತಗೊಂಡ್ರೆ ಅದನ್ನು ಕೇಳೋ ಅಧಿಕಾರ ನಮಗೂ ಇರೋದಿಲ್ಲ. ಅವರ ನಿರ್ಧಾರಗಳಿಗೆ ನಾವು ಬದ್ಧರಾಗಿರ್ತೀವಿ. ಈ ಕಂಪ್ನಿಯಲ್ಲಿ ಇನ್ಮುಂದೆ 3 ಜನ ಮುಖ್ಯಸ್ಥರು. ಇದನ್ನು ನಿನ್ನ ತಲೆಯಲ್ಲಿಟ್ಕೊಂಡು ಕೆಲಸವನ್ನು ಮಾಡ್ಬೋದು. ಇಲ್ಲದೇ ಇದ್ದರೆ ಇವಾಗಿಂದೀಗಲೇ ನೀವು ಹೊರಡ್ಬೋದು ಅಂತ ಬಾಗಿಲು ಕಡೆ ಕೈ ತೋರಿಸ್ದ. ಆಗ ದಿಶಾ ಕಣ್ಣಲ್ಲಿ ನೀರನ್ನು ತುಂಬಿಕೊಂಡವಳು, ಸಾರಿ ದುಷ್ಯಂತ್ ಸರ್ ಅಂತ ಹೇಳಿದ್ಲು. ನಾನು ತಪ್ಪು ಮಾಡಿದೆ, ಯಾವುದೋ ಯೋಚನೆಯಲ್ಲಿ ಈ ರೀತಿ ಮಾಡಿದೆ. ಇನ್ನು ಮುಂದೆ ಹೀಗೆಲ್ಲ ಆಗದೇ ಇರೋ ಥರ ನಾನು ನೋಡ್ಕೋತೀನಿ, ಇದೊಂದು ಬಾರಿ ನನಗೆ ಚಾನ್ಸ್ ಕೊಡಿ ಅಂತ ಕೇಳಿದ್ಲು Disha. Good, keep it up ಅಂತ ಹೇಳ್ದೋನು ಬಾ ಸೌರು ಅಂತ ಹೇಳಿ ಸೌರಭ್ನನ್ನು ಕರ್ಕೊಂಡು ಹೋದ ದುಷ್ಯಂತ್. ಅವಳ ಹತ್ತಿರ ಬಂದ ಧೃತಿ, ಕೇಳಿಸ್ತಾ ಮಿಸ್ ದಿಶಾ, ಇನ್ಮುಂದೆ ಯಾವ ಕ್ಷಣದಲ್ಲಿ ಬೇಕಾದರೂ ನಿನ್ನನ್ನು ಟರ್ಮಿನೇಟ್ ಮಾಡೋ ಅಧಿಕಾರ ನನಗೂ ಇದೆ ಅಂತ ಹೇಳ್ದೋಳು, ಕಾವ್ಯ ಬಾ, ನಿನ್ನ ಜೊತೆ ತುಂಬ ವಿಷಯ ಮಾತಾಡಬೇಕು ಅಂತ ಹೇಳಿ ಅವಳನ್ನು ಕರ್ಕೊಂಡು ಹೋದ್ಲು ಧೃತಿ. ಈಗ ದಿಶಾಳಿಗೆ ಒಂದು ವಿಷಯ ತಿಳಿದಿತ್ತು. ದುಷ್ಯಂತ್ ಗೆಳೆಯ ಸೌರಭ್, ಹಾಗೆ ಇವರಿಬ್ಬರು ಪ್ರಾಣ ಸ್ನೇಹಿತರು. ಧೃತಿ ಮತ್ತು ಕಾವ್ಯ ಕೂಡ ಪ್ರಾಣ ಸ್ನೇಹಿತರು ಅಂತ ತಿಳಿದು ಮನಸ್ಸಲ್ಲೇ ಒಂದು ಯೋಜನೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ಲು. ಅವಳ ಕೆಟ್ಟ ಕೆಟ್ಟ ಯೋಚನೆಗಳು ಎಷ್ಟರ ಮಟ್ಟಿಗೆ ಫಲಿಸುತ್ತೆ ಅಂತ ಸ್ವತಃ ಯಾರಿಗೂ ತಿಳಿದಿರಲಿಲ್ಲ. ಹೇಳ್ಮಚ್ಚ, ಏನು ಅಪರೂಪಕ್ಕೆ ಆಫೀಸ್ ಕಡೆ ತಲೆ ಹಾಕಿದೀಯಾ ಅಂತ ಕೇಳಿದ ದುಷ್ಯಂತ್ಗೆ, ಹಾಗೇನಿಲ್ಲ ಕಣೋ, ಕಾವ್ಯ ಕಂಪನಿಗೆ ಜಾಯ್ನ್ ಆದಾಗಿಂದಲೂ ಮನೆಗೆ ಬಂದಾಗ ಒಂದು ರೀತಿ ಮಂಕಾಗಿರ್ತಾ ಇದ್ಲು. ಅದಕ್ಕೆ ನಾನು ವಿಷಯ ಏನು ಅಂತ ಸೂಕ್ಷ್ಮವಾಗಿ ನಿನ್ನ ಹತ್ರ ವಿಚಾರಿಸಿ ಹೋಗೋಣ ಅಂತ ಬಂದೆ. ಬಂದು ನೋಡಿದಾಗ ತಿಳಿತು. ಕಾವ್ಯಗೆ ಸರ್ಪ್ರೈಸ್ ಕೊಡೋಣ ಅಂತ ಅವಳ ಹಿಂದೆಯೇ ಹೋದೆ. ಆದರೆ ಅಲ್ಲಿ ಆ ಹುಡುಗಿ ಕಾವ್ಯ ಹತ್ರ ತುಂಬ ಕೆಟ್ಟದಾಗಿ ಮಾತಾಡಿದ್ಲು. ಆದರೆ ಅವಳ ರೀತಿ ಇವಳಿಗೆ ಮಾತಾಡೋಕ್ಕೆ ಬರಲಿಲ್ಲ ಅಷ್ಟೆ. ಆಫೀಸಲ್ಲಿ ಹೇಗೆ ಮಾತಾಡಬೇಕು ಅನ್ನೋದು ನನ್ನ ಹೆಂಡತಿಗೆ ತಿಳಿದಿದೆ, ಆದರೆ ಈಗ ಬಂದಿರೋ ದಿಶಾಗೆ ತಿಳಿದಿಲ್ಲ ಅನ್ಸುತ್ತೆ. ನೀನು ಸ್ವಲ್ಪ ಕ್ಲಾಸ್ ತಗೋ, ಫ್ರೆಂಡ್ ಆದ ಮಾತ್ರಕ್ಕೆ ಅವಳನ್ನು ಹಾಗೆಲ್ಲ ಬಿಡೋದು ಸರಿಯಲ್ಲ. ಅದು ಸರಿ, ನಂಗೆ ಗೊತ್ತಿಲ್ಲದೆ ಇವಳು ಯಾರೋ ನಿನ್ನ ಫ್ರೆಂಡು ಅಂತ ಮತ್ತೊಮ್ಮೆ ಕೇಳ್ದ ಸೌರಭ್. ಅದು ಮಾಸ್ಟರ್ ಡಿಗ್ರಿ ಮಾಡೋವಾಗ ಇವಳು ನನ್ನ ಜೊತೆ ಮಾಸ್ಟರ್ಸ್ ಮಾಡ್ತಾ ಇದ್ಲು ಕಣೋ ಅಂತ ಹೇಳ್ದ ದುಷ್ಯಂತ್. ಅದಾದ ನಂತರ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಹನಿಮೂನ್ಗೆ ಹೋದಾಗ ಸಿಕ್ಕಿ ಅವಳು ನಮ್ಮ ಕಂಪ್ನಿ ಬಗ್ಗೆ ತಿಳ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ ಅಂತ ಅನ್ಸತ್ತೆ ಹೇಳಿದಾಗ, ಮಗ, ನಂಗನ್ನಿಸ್ತಾ ಇದೆ ಯಾಕೋ ಇವಳ ಉದ್ದೇಶ ಸರಿ ಇಲ್ಲ ಅಂತ. ಇವಳ ಮುಖವನ್ನು ನೋಡಿದ್ರೆ ಏನೋ ಒಂದು ಕೆಟ್ಟದ್ದು ಮಾಡೋ ಥರ ಕಾಣ್ತಾ ಇದ್ದಾಳ್ ಕಣೋ. ಯಾವುದಕ್ಕೂ ನೀನು ಹುಷಾರಾಗಿರು. ಅದು ಅಲ್ಲದೆ ಇವಳನ್ನು ನೋಡಿದ್ರೆ ನಾನು ಇದಕ್ಕೂ ಮುಂಚೆ ಯಾರನ್ನೋ ನೋಡಿದ ನೆನಪಾಗುತ್ತೆ ನನಗೆ. ನೀನು ಹುಷಾರಾಗಿರು. ರತ್ನಮಾಲಾ ಮೇಡಮ್ ಮತ್ತು ಚಾರ್ವಿಯಿಂದ ಅನುಭವಿಸಿದ ನೋವುಗಳೇ ನಿನಗೆ ಸಾಕಾಗಿದೆ ಅಂತ ಅಂದ. ಕಾವ್ಯಳನ್ನು ತನ್ನ ಕ್ಯಾಬಿನ್ಗೆ ಕರ್ಕೊಂಡು ಬಂದ ಧೃತಿ, ಈ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ನನ್ನ ಹತ್ರ ಒಂದು ಮಾತು ಕೂಡ ಹೇಳಲಿಲ್ಲ ಅಲ್ವಾ ಕಾವ್ಯ ಅಂತ ಕೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಧೃತಿ, ನೀವು ಹನಿಮೂನ್ಗೆ ಹೋಗಿದ್ರಿ ಅಲ್ವಾ, ಹಾಗಾಗಿ ನೀವು ಬಂದಾಗ ನಾನೇ ಸರ್ಪ್ರೈಸ್ ಕೊಡೋಣ ಅಂತ ನಿಮ್ಮ ಹತ್ರ ಹೇಳಲಿಲ್ಲ ಅಷ್ಟೇ ಅಂತ ಹೇಳಿದ್ಲು. ಸರಿ, ಈಗ ಬಂದಾಗಲಾದರೂ ಹೇಳ್ಬೋದಿತ್ತು ಅಂತ ಹೇಳಿದಾಗ, ಆ ದಿಶಾ ನನಗೆ ಯಾವುದೋ ಫೈಲನ್ನು ಹುಡುಕೊಂಡು ಬರೋದಕ್ಕೆ ಸ್ಟೋರ್ ರೂಮಿಗೆ ಕಳಿಸಿದ್ಲು. ನಾನು ಬರೋ ಅಷ್ಟರಲ್ಲಿ welcome ಮುಗಿದು ಹೋಗಿತ್ತು. ಆ ದಿಶಾ ಯಾವುದೋ ರಿಪೋರ್ಟ್ ಬೇಕು ಅಂತ ಅಂದಿದ್ಲು ಅಂತ ಕೊಡೋದಕ್ಕೆ ಅವಳ ಕ್ಯಾಬಿನ್ಗೆ ಹೋಗಿದ್ದೆ. ಅವಳಿಗೆ ರಿಪೋರ್ಟ್ ಕೊಟ್ಟು ನಂತರ ಬಂದು ನಿಮ್ಮನ್ನು ಮಾತಾಡ್ಸೋಣ ಅಂತ ಅಂದ್ಕೊಂಡೆ. ಆದರೆ ಅಷ್ಟರಲ್ಲಿ ಇಷ್ಟೆಲ್ಲ ರಾಮಾಯಣ ಆಯಿತು ಹೇಳಿದ್ಲು ಕಾವ್ಯ. ಹಾಗಾದರೆ ಇನ್ನು ಮುಂದೆ ಕಾವ್ಯ ಮತ್ತು ಧೃತಿ ಇಬ್ಬರೂ ಸೇರಿ ದಿಶಾಳಿಗೆ ಪಾಠ ಕಲಿಸ್ತಾರಾ? ದುಷ್ಯಂತ್ ಮತ್ತು ಸೌರಭ್ ಇಬ್ಬರು ಅವಳು ಯಾವ ಉದ್ದೇಶಕ್ಕೆ ಬಂದಿದ್ದಾಳೆ ಅಂತ ತಿಳ್ಕೊಳ್ಳೋಕೆ ಮುಂದಾಗ್ತಾರಾ? ಎಲ್ಲದಕ್ಕೂ ಉತ್ತರ ಸಿಗತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಕಥೆ ಮುಂದುವರಿಯುತ್ತೆ ಎಂದಿನಂತೆ ನಿಮ್ಮ ಸುಂದರ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.